ಈ ಬಾರಿ ಪಿ ಯು ಸಿ ಎಕ್ಸಾಮ್ಗೆ ವಿದ್ಯಾರ್ಥಿಗಳು ರೆಡಿ ಆಗಿದ್ದಾರೆ. ಕೆಲವು ಎಕ್ಸಾಮ್ಗಳು ಈಗಾಗಲೇ ಮುಕ್ತಾಯಗೊಂಡಿದೆ. ಇನ್ನೂ ಎಕ್ಸಾಮ್ ಇನ್ನೂ ಕೆಲವು ಎಕ್ಸಾಮ್ಗಳು ಬಾಕಿ ಇವೆ. ಬಟ್ ಎಷ್ಟು ಅಂಕ ಬಿದ್ದರೆ ಪಾಸ್ ಆಗ್ತಾರೆ ಅಂತ ಎಲ್ಲ ವಿದ್ಯಾರ್ಥಿಗಳಿಗೆ, ಕೆಲವು ವಿದ್ಯಾರ್ಥಿಗಳಿಗೆ ಗೊಂದಲ ಇದೆ. ಆ ಒಂದು ರೀಸನ್ಗೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ತಿಳ್ಕೊಂಬೋರ್ನ ಎಷ್ಟು ಅಂಕಗಳನ್ನ ಬ- ನೀವು ತೆಗೆದುಕೊಳ್ಬೇಕು ಪಾಸ್ ಆಗ್ಲಿಕ್ಕೆ, ಮತ್ತೆ ಗ್ರೇಸ್ ಮಾರ್ಕ್ಸ್ ಎಷ್ಟು ಕೊಡ್ತಾರೆ ತಿಳ್ಕೊಂಬರೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡ್ತಾ ಇದ್ರೆ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ. ಪ್ರಮುಖವಾಗಿ ನಿಮ್ಮ ಒಂದು ರಿಟನ್ ಎಕ್ಸಾಮ್ ಎಂಬತ್ತು ಮಾರ್ಕ್ಸ್ ರಿಟನ್ ಎಕ್ಸಾಮ್ ಇದ್ರೆ ನೀವು ಇಪ್ಪತ್ತೆಂಟು ಅಂಕಗಳನ್ನ ಕಡ್ಡಾಯವಾಗಿ ತೆಗೆದುಕೊಳ್ಬೇಕಾಗುತ್ತೆ. ಇಪ್ಪತ್ತೆಂಟು ಮಾರ್ಕ್ಸ್ ಅನ್ನ ನೀವು ತೆಗೆದುಕೊಂಡ್ರೆ ಮಾತ್ರ ಪಾಸ್ ಆಗ್ತೀರಾ. ಹೆಚ್ಚಿಗೆ ತಗೊಂಡ್ರೆ ಪಾಸ್ ಆಗ್ತೀರಾ, ಬಟ್ ಕಡಿಮೆ ತಗೊಂಡ್ರೆ ಖಂಡಿತವಾಗ್ಲೂ ಫೇಲ್ ಆಗ್ತೀರಾ. In case hundred marks written exam ಇದ್ರೆ ನೀವು ಮೂವತ್ತೈದು ಅಂಕಗಳನ್ನ ಪಡೆದುಕೊಳ್ಬೇಕಾಗುತ್ತೆ. ಬಟ್ ಇಂಟರ್ನಲ್ ಎಲ್ಲ ಸೇರಿ ಎಂಬತ್ತು ಮಾರ್ಕ್ಸ್ ರಿಟನ್ ಇರುತ್ತೆ. ಕೋರ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ನೀವು ಸೈನ್ಸ್ ಸ್ಟೂಡೆಂಟ್ಸ್, ಕಾಮರ್ಸ್ ಸ್ಟೂಡೆಂಟ್ಸ್ ಅಥವಾ ಆರ್ಟ್ಸ್ ಸ್ಟೂಡೆಂಟ್ಸ್ ಅಂತ. ಅದ್ರ ಮೇಲೆ ಎಂಬತ್ತು ಮಾರ್ಕ್ಸ್ ರಿಟನ್ ಎಕ್ಸಾಮ್ ಇದ್ರೆ ನೀವು ಇಪ್ಪತ್ತೆಂಟು ಅಂಕಗಳನ್ನ ತೆಗೆದುಕೊಂಡ್ರೆ ಮಾತ್ರ ನೀವು ಪಾಸ್ ಆಗ್ತೀರಾ. ಮತ್ತೆ ವಿದ್ಯಾರ್ಥಿಗಳು ಕೆಲವು ಜನ ಕೇಳ್ತಾ ಇದ್ರು, ಗ್ರೇಸ್ ಮಾರ್ಕ್ಸ್ ಇರುತ್ತಾ ಅಂತ. ಹೌದು, ಗ್ರೇಸ್ ಮಾರ್ಕ್ಸ್ ಇರುತ್ತೆ. ಐದು ಮಾರ್ಕ್ಸ್ ಅನ್ನ ನೀವು ಗ್ರೇಸ್ ಮಾರ್ಕ್ಸ್ ಆಗಿ ನಿಮಗೆ ನೀಡ್ತಾರೆ, ಇನ್ ಕೇಸ್ ಫೇಲ್ ಆಗೋ ಸಿಚುವೇಶನ್ ಬಂದ್ರೆ. ಬಟ್ ನೀವು ಕಡ್ಡಾಯವಾಗಿ ಎಲ್ಲಾ ಒಂದು ಕ್ವಶನ್ಸ್ ಗಳಿಗೂ ಕೂಡ ಗೊತ್ತಿಲ್ಲ ಅಂದ್ರೂ ಆನ್ಸರ್ ಏನಾದ್ರೂ ಬರೀರಿ. ಅವಾಗ ನಿಮ್ಗೆ ಐದು ಮಾರ್ಕ್ಸ್ ಗ್ರೇಸ್ ಮಾರ್ಕ್ಸ್ ಸಿಗುತ್ತೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you all.